ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ಸಾಲವನ್ನು ನಿರ್ಮಾಣ ಮಾಡುವಲ್ಲಿ ಮೀಸಲುಗಳು ಏನಾಗ್ಯಾವ ಅಂದ್ರೆ ಯಾವ ರೀತಿ ಮಿತಿ ಆಗ್ಯಾವ ಅಂತೇಳಿ ನಾವು ನೋಡ್ತೀವಿ. ಅಂದ್ರೆ ಬ್ಯಾಂಕ್ ಏನ್ ಮಾಡ್ತದ ಅಂದ್ರೆ ಸಾಲ ಕೊಡ್ಬೇಕಾಗ್ತದ. ಆದರೆ ಆರ್ ಬಿ ಐ ಏನ್ ರೂಲ್ ಮಾಡ್ಯದ ಅಂದ್ರ ನಗದು ಮೀಸಲು ಅನುಪಾತ ಮತ್ತು ಶಾಸನಬದ್ಧ ದ್ರವ್ಯತೆ ಅನುಪಾತ ಎನ್ನುವಂತ ಎರಡು ರೂಲ್ ಮಾಡ್ಯದ. ನಗದು ಮೀಸಲು ಅನುಪಾತ ಎಂದರೆ ಹೌದಾ, ವಾಣಿಜ್ಯ ಬ್ಯಾಂಕ್ಗಳು ತಮ್ಮ ಠೇವಣಿಯ ಒಂದು ಭಾಗವನ್ನ ಆರ್ ಬಿ ಐನಾಗ ಇಡಬೇಕು. ನಾವು ಅಲ್ಲಿಗಲೇ ಕಲ್ತೀವಿ ಅದನ್ನ. ಶಾಸನಬದ್ಧ ದ್ರವ್ಯತೆ ಅನುಪಾತ ಅಂದರೆ ವಾಣಿಜ್ಯ ಬ್ಯಾಂಕ್ಗಳು ತಮ್ಮ ಠೇವಣಿಯ ಒಂದು ಭಾಗವನ್ನ ತಮ್ಮಲ್ಲಿ ಇಟ್ಟುಕೊಳ್ಳಬೇಕು. ಅದನ್ನ ಏನಂತೇಳಿ ಕರಿತೀವಿ? ಶಾಸನಬದ್ಧ ದ್ರವ್ಯತೆ ಅನುಪಾತ ಅಂತೇಳಿ ಕರಿತೀವಿ. ಸೊ ವಾಣಿಜ್ಯ ಬ್ಯಾಂಕ್ಗಳು ಸೃಷ್ಟಿಸುವಂತ ನಗದು ಮೀಸಲು ಅನುಪಾತ ಮತ್ತು ಶಾಸನಬದ್ಧ ದ್ರವ್ಯತೆಯ ಅನುಪಾತ ಸಾಲವನ್ನ ನೀಡಲಕ್ಕ ಯಾವ ರೀತಿ ಮಿತಿಯಾಗ್ಯದ ಅಂತೇಳಿ ನೋಡಿದಾಗ, ಫಾರ್ ಎಕ್ಸಾಂಪಲ್, ಸೊ ಇದು ಮೀಸಲು ಅಂದ್ರೆ ಏನಪ್ಪಾ ಅಂದ್ರೆ ಆರ್ ಬಿ ಐ ಏನ್ ಹೇಳತ್ತಂದ್ರ ನಿಮ್ಮ ಠೇವಣಿ ಅದನ್ನದಲ್ಲ, ನಿಮ್ಮ ಠೇವಣಿ ಅದಲ್ಲ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ನೂರು ರೂಪಾಯಿ ಅದಾವ ಅಂದ್ರ ನೀವು ನೂರು ರೂಪಾಯಿನೂ ಸಾಲವಾಗಿ ಕೊಡುವಂಗಿಲ್ಲ, ಕೊಟ್ರ ಕಪಾಳಿ ಹೊಡಿತೀನಿ ಅಂತ ಹೇಳ್ತಾರೆ ಆರ್ ಬಿ ಐ. ಹೌದಾ? ನಿಮ್ಮ ಹತ್ತಿರ ನೂರು ರೂಪಾಯಿ ಠೇವಣಿ ಇದೆ ಎಂದರೆ ಅದರಲ್ಲಿ ಸುಮಾರು ಇಪ್ಪತ್ತರಷ್ಟು ಮೌಲ್ಯದ, ನಾ ಎಕ್ಸಾಂಪಲ್ ಹೇಳತ್ತೀನಿ, ಪರ್ಟಿಕ್ಯುಲರ್ ಆಗಿ ಇನ್ನೂ ಜಾಸ್ತಿನೇ ಅದ, ಇಪ್ಪತ್ತು ರೂಪಾಯಿಯನ್ನ ನೀವು ಏನ್ ಮಾಡ್ಬೇಕಂದ್ರೆ ನಿಮ್ ಬತ್ತೆ ಕೊಡಬೇಕು, ಒಟ್ಟು ಕೊಡುವಂಗಿಲ್ಲ ಅಂತೇಳಿ ಆರ್ ಬಿ ಐ ರೂಲ್ ಮಾಡ್ತದ. ಯಾಕಂದ್ರ ಉಷ್ಟು ಕೊಟ್ರಪ್ಪ ಅಂದ್ರ ನೀವು ದಿವಾಳಿ ಆಗುವಂತಹ ಸಾಧ್ಯತೆ ಇರ್ತದ. ಹೆಂಗಂತ ತಿಳ್ಕೊಡ್ರಿ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ನೂರು ರೂಪಾಯಿ ಅದಾವ, ನೂರು ರೂಪಾಯಿಗೂ ನೂರು ರೂಪಾಯಿ ಸಾಲ ಕೊಟ್ರಪ್ಪ ಅಂದ್ರ ಈಗ ಹತ್ತು ಜನ ಬಂದು ನೂರು ರೂಪಾಯಿ ಇಟ್ರು ನಿಮ್ಮಲ್ಲಿ, ಹತ್ತು ಜನ ಹತ್ತು ರೂಪಾಯಿ ಇಟ್ಟಾರ, ನೀವು ನೂರಕ್ಕೂ ನೂರು ಸಾಲ ಕೊಟ್ರಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಬಂದು ನನ್ನ ಹತ್ತು ರೂಪಾಯಿ ಕೊಡುವಂತನ, ಅವಾಗ ನೀವು ಬಿದ್ದು ಒದ್ದಾಡಿ ಅಳಬೇಕಾಗ್ತದ. ಅವಾಗ ನೀವೇನ್ ಮಾಡ್ಬೇಕು, ನಿಮ್ಮಲ್ಲಿರುವಂತಹ ಹಣವನ್ನ ಕೊಡ್ಲಾಕ ಒಂದಿಷ್ಟರೇ ಹಣ ಬೇಕಿಲ್ಲ ನಿಮ್ಮಲ್ಲಿ. ಹಂಗಾಗಿ ಆರ್ ಬಿ ಐ ಹೇಳ್ತದ ಒಂದಿಷ್ಟು ಹಣ ನೀವು ಯಾವಾಗಲೂ ಇಟ್ಕೋಬೇಕು ಅಂತೇಳಿ ಹೇಳ್ತದ. ಫಾರ್ ಎಕ್ಸಾಂಪಲ್ ನಿಮ್ಮ ಖರ್ಚಿಗೆ ರೊಕ್ಕ ಕೊಟ್ಟಾರ, ಒಟ್ಟು ಚೈನಿ ಮಾಡಿಕೆ ಬಂದ್ಬಿಟ್ರಪ್ಪ ಅಂದ್ರ ಎಮರ್ಜೆನ್ಸಿ ಬೇಕಾದಾಗ, ಹಂಗಾಗಿ ಎಮರ್ಜೆನ್ಸಿ ಸಲುವಾಗಿ ನೀವು ನಿಮ್ಮ ಹತ್ರ ಹಣವನ್ನ ಇಡಬೇಕು, ನನ್ನ ಹತ್ರ ಇಟ್ಟಿಡಬೇಕು, ನಿಮ್ಮ ಹತ್ರ ಎಷ್ಟು ಇಟ್ಕೋಬೇಕು ಅಂತೇಳಿ ಏನ್ ಮಾಡ್ತದ ಆರ್ ಬಿ ಐ ಹೇಳ್ತದ. ಇದು ಸಾಲದ ಅಗತ್ಯಕ್ಕೆ, ಸಾಲದ ನಿರ್ಮಾಣಕ್ಕೆ ತೊಂದರೆ. ಯಾಕಂದ್ರ ಈ ರೂಲ್ ಇರ್ಲಿಕ್ಕಂದ್ರ ಅವ್ರು ನೂರು ರೂಪಾಯಿನೂ ಸಾಲ ಕೊಡ್ತಿದ್ರು, ನೂರು ರೂಪಾಯಿನೂ ಸಾಲ ಕೊಡ್ತಿದ್ರು, ಇದರಷ್ಟು ಏನ್ ಮಾಡ್ತಿದ್ರು, ನೂರು ರೂಪಾಯಿಗೂ ಏನ್ ಮಾಡ್ತಿದ್ರು ಅಂದ್ರೆ ಅವ್ರು ಬಡ್ಡಿಯನ್ನ ಗಳಿಸ್ತಿದ್ರು. ಬಟ್ ಈಗ ಏನ್ ಹೇಳ್ತಂದ್ರ ನೀವು ನೂರು ರೂಪಾಯಿ ಕೊಡುವಂಗಿಲ್ಲ ಸಾಲ, ಏಟ್ ಕೊಡ್ಬೇಕು, ಎಂಬತ್ತು ರೂಪಾಯಿನ ಸಾಲ ಕೊಡ್ಬೇಕಂತ ಆರ್ ಬಿ ಐ ತಿಳಿಸಿ ಹೇಳ್ತದ. ಹಂಗಾಗಿ ಇದು ಏನಾಯ್ತು ಮತ್ತ ಕಡಿಮೆ ಲಾಭ ಮಾಡೋಕ ಒಂದು ಮಿತಿ ಆಗ್ತದ. ಮಿತಿ ಅಂದ್ರ the disadvantages for a loan. ಹೌದಾ, ನಾವು ಲೋನ್ ಅನ್ನ ಕೊಡೋದಕ್ಕೆ ಏನಾಗ್ತದೆ, ಇದು ಡಿಸ್ಅಡ್ವಾಂಟೇಜ್ ಆಗ್ತದ ಅಂತೇಳಿ ನೋಡ್ತೀವಿ. ಇದನ್ನ ಒಂದೊಂದಾಗಿ ನಾವು ಡಿಸ್ಕಷನ್ ಮಾಡ್ಕೋತ ಹೋಗೋಣ. ಬ್ಯಾಂಕ್ಗಳು ಯಾವುದೇ ಬ್ಯಾಂಕ್ ಇರಲಿ ಸಾಲವನ್ನ ಸೃಷ್ಟಿ ಮಾಡುವಾಗ, ಹೌದಾ, ಸಾಲದ ಸೃಷ್ಟಿಯನ್ನು ಮಾಡುವಾಗ ಒಂದು ಮಿತಿ ಇರ್ತದ. ಹೌದಾ, ಒಂದು ಮಿತಿ ಅಂದ್ರೆ ಒಂದು ಡಿಸ್ಅಡ್ವಾಂಟೇಜ್ ಇರ್ತದ. ಯಾವುದು ಅಂತೇಳಿ ಅಂದಾಗ ತಮ್ಮ ಠೇವಣಿಯ ಒಂದು ಭಾಗವನ್ನು ಕೇಂದ್ರ ಬ್ಯಾಂಕಿನಲ್ಲಿ ನಗದು ಮೀಸಲು ಅನುಪಾತದ ರೂಪದಲ್ಲಿ, ನಗದು ಮೀಸಲು ಅನುಪಾತದಲ್ಲಿ ಠೇವಣಿಯನ್ನ ಕೇಂದ್ರ ಬ್ಯಾಂಕಿನಲ್ಲಿ ಇಡಬೇಕು. ಅದೇ ರೀತಿ ಶಾಸನಬದ್ಧ ದ್ರವ್ಯತೆಯ ಅನುಪಾತದ ರೂಪದಲ್ಲಿ ತಮ್ಮ ಬಳಿ ಇಟ್ಟುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ವಾಣಿಜ್ಯ ಬ್ಯಾಂಕ್ಗಳ ಮೇಲೆ ಇದು ನಿರ್ಬಂಧವಾಗಿದೆ ಅಂತೇಳಿ ನೋಡ್ತೀವಿ. ನಗದು ಮೀಸಲು ಅನುಪಾತ ಎಂದರೆ ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ ಒಂದು ಭಾಗವನ್ನ ಆರ್ ಬಿ ಐ ಇಡ್ತವ, ಇದು ಹತ್ತು ಪರ್ಸೆಂಟ್ ಅನ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಶಾಸನಬದ್ಧ ದ್ರವ್ಯತೆಯ ಅನುಪಾತ ಎಂದರೆ ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ ಒಂದು ಭಾಗವನ್ನ ತಮ್ಮ ಬಳಿಯೇ ಇಟ್ಟುಕೊಳ್ಳುತ್ತವೆ. ಅದನ್ನ ಶಾಸನಬದ್ಧ ದ್ರವ್ಯತಾ ಅನುಪಾತ ಅಂತೇಳಿ ಕರಿತೀವಿ. ಇದನ್ನು ಕೂಡ ಹತ್ತು ಪರ್ಸೆಂಟ್ ಅನ್ಕೊಡ್ರಿ. ಸೊ ಇದನ್ನ ಸಿ ಆರ್ ಆರ್, ಇದನ್ನ ಎಸ್ ಎಲ್ ಆರ್ ಅಂತೇಳಿ ಕರಿತೀವಿ. ಸೊ ಎರಡು ಪಾಯಿಂಟ್ಗಳು ಹತ್ತು ಪರ್ಸೆಂಟ್ ಅದಾವ. ಒಂದು ಎಕ್ಸಾಂಪಲ್ ಮೂಲಕ ನಾವು ತಿಳ್ಕೊಂಡ್ಬಿಡೋಣ ಯಾವ ರೀತಿ ಮಿತಿಯಾಗ್ಯದ ಅಂತೇಳಿ. ಇದನ್ನು ಕೂಡ ನಾಲ್ಕು ಅಥವಾ ಆರು ಮಾರ್ಕ್ಸ್ ಕೇಳುವಂತಹ ಸಾಧ್ಯತೆ ಅದ. ಡೀಟೇಲ್ ಆಗಿ ನೋಡ್ತಾ ಹೋಗ್ರಿ. ಒಂದು ಕಾಲ್ಪನಿಕ ಉದಾಹರಣೆಗಳನ್ನ ತೊಗೊಳ್ಳೋಣ. ಸೊ ನಗದು ಮೀಸಲು ಅನುಪಾತ, ನೆಕ್ಸ್ಟ್ ಶಾಸನಬದ್ಧ ದ್ರವ್ಯತೆ ಅನುಪಾತ. ಒಂದು ಕಾಲ್ಪನಿಕ ಉದಾಹರಣೆಯಲ್ಲಿ ಸಿ ಆರ್ ಆರ್ ಮತ್ತು ಎಸ್ ಎಲ್ ಆರ್ ಗಳ ಪ್ರಮಾಣ ಇಪ್ಪತ್ತರಷ್ಟಿದೆ ಎಂದುಕೊಂಡಾಗ ಬ್ಯಾಂಕು ನೂರು ರೂಪಾಯಿ ಠೇವಣಿಗಳನ್ನು ಸ್ವೀಕರಿಸಿದರೆ, ಬ್ಯಾಂಕು ನೂರು ರೂಪಾಯಿ ಠೇವಣಿಗಳನ್ನು ಸ್ವೀಕರಿಸಿದರೆ ನೋಡ್ರಿ ಇಪ್ಪತ್ತು ಪರ್ಸೆಂಟ್ ಅದ. C R R C R R ಮತ್ತು ಎಸ್ ಎಲ್ ಆರ್ ಎರಡು ಕೂಡಿಸಿ ಎಷ್ಟದ ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಅದ. ಬ್ಯಾಂಕ್ ನೂರು ರೂಪಾಯಿ ಠೇವಣಿ ಸ್ವೀಕರಿಸಂದ್ರ ಅದಕ್ಕೆ ಇಪ್ಪತ್ತು ಪರ್ಸೆಂಟ್ ಏನ್ ಮಾಡ್ಬೇಕು? ಅದು ಇಪ್ಪತ್ತು ಪರ್ಸೆಂಟ್ ತೆಗೆದಿಡ್ಬೇಕು. ಹಂಗಂದ್ರೆ ಎಷ್ಟು? ಇಪ್ಪತ್ತು ರೂಪಾಯಿ ತೆಗೆದಿಡ್ಬೇಕು. ಹಂಗಾಗಿ ಸಾಲ ಎಷ್ಟು ಕೊಡ್ಬೋದು? ಎಂಬತ್ತು ರೂಪಾಯಿ. ಹಂಗಾಗಿ ಒಂದು ಕಾಲ್ಪನಿಕ ಉದಾಹರಣೆಯಲ್ಲಿ ಇಪ್ಪತ್ತು ಪರ್ಸೆಂಟ್ ರೂಗಳನ್ನ ಮೀಸಲು ರೂಪದಲ್ಲಿ ತೆಗೆದಿಡಿಸ್ಬೇಕು, ಎಂಬತ್ತನ್ನು ಮಾತ್ರ ಸಾಲವಾಗಿ ನೀಡಬೇಕಾಗ್ತದ. ಸೊ ಇದನ್ನ ನಾವು ಇಲ್ಲೊಂದು ಇದು ಅದ್ ನೋಡ್ರಿ, ಒಂದು ಇದು ಅದ, ಏನೋ ಒಂದು ಚಾರ್ಟ್ ಅದ. ಸೊ ಇಲ್ಲಿ ಒಂದನೇ ಸುತ್ತು, ನೆಕ್ಸ್ಟ್ ಬ್ಯಾಂಕಿನಲ್ಲಿರುವಂತಹ ಠೇವಣಿಗಳು, ಅಗತ್ಯವಿರುವ ಮೀಸಲುಗಳು, ಬ್ಯಾಂಕು ನೀಡುವ ಸಾಲದ ಪ್ರಮಾಣ. ಆಗಲೇ ರೊಕ್ಕ ಹೆಚ್ಚಾಗಿದ್ದು, ಆಗಲೇ ನೋಡ್ರಿ, ಆಗ್ಲೇ ಎಕ್ಸಾಂಪಲ್ ನೋಡಿದಾಗ ಹಿಂದಿನ ವಿಡಿಯೋ ನೋಡಿದಾಗ ಬಂಗಾರ ನೂರು ಕೆಜಿ ಇದ್ದು, ಬಟ್ ರಸೀದಿಗಳ ಪ್ರಮಾಣ ಏನಾಗಿತ್ತು? ಸೊ ಒಂದೂರ ಐವತ್ತಕ್ಕೆ ಹೋಗಿತ್ತು, ಹೌದಾ? ಇಲ್ಲಿ ಕೂಡ ಹಂಗೆ ಆಗ್ತದೆ ನೋಡ್ರಿ. ಆರಂಭದಲ್ಲಿ ನಿಮ್ಮ ಹತ್ರ ನೂರು ರೂಪಾಯಿ ಇದ್ದಾಗ ನೀವು ಇಪ್ಪತ್ತು ರೂಪಾಯಿ ಮೀಸಲಿಟ್ಕೊಂಡ್ರಿ, ಎಂಬತ್ತು ರೂಪಾಯಿ ಸಾಲವಾಗಿ ಕೊಟ್ರಿ. ಕೊಟ್ಟಾಗ ನೀವೇನ್ ಅನ್ಕೊಡ್ರಿ ಅಂದ್ರ ಇಡೀ ಆರ್ಥಿಕತೆಯಲ್ಲಿ ಒಂದೇ ಬ್ಯಾಂಕ್ ಅದ. ಸೊ ಎಂಬತ್ತು ರೂಪಾಯಿ ನೀವು ಯಾರಿಗಾರ ಕೊಟ್ರಿ ಅಂದ್ರ ಆ ಎಂಬತ್ತು ರೂಪಾಯಿನೂ ಮರಳು ಏನಾಗ್ತದ? ನಿಂಬಲ್ಲಿನೇ ಬರ್ತದ. ಹಂಗಾಗಿ ನೂರು ರೂಪಾಯಿ ನಿಮ್ಮಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇಪ್ಪತ್ತು ರೂಪಾಯಿಯನ್ನ ನೀವೇನ್ ಮಾಡಿದ್ರಿ? ಮೀಸಲು ರೂಪದಲ್ಲಿಟ್ರಿ, ಎಂಬತ್ತು ರೂಪಾಯಿ ಸಾಲವಾಗಿ ನೀಡಿದ್ರಿ. ಮುಂದ ಆ ಎಂಬತ್ತು ರೂಪಾಯಿ ಹೆಂಗೋ ನಿಮ್ಮಲ್ಲೇ ಬರ್ತದ, ಮತ್ತ ಬಂದ್ ಏನಾಗಿ ಬಿಡುತ್ತಂದ್ರ ಒಂದು ನೂರ ಎಂಬತ್ತಾಗಿ ಬಿಡುತ್ತದ, ಹೌದಾ? ಮೊದಲಿದ್ದಿದ್ ನೂರು ರೂಪಾಯಿ, ನೆಕ್ಸ್ಟ್ ಹಿಂದಗಡಿಗೆ ಹೊರಗೆ ಏನ್ ಎಂಬತ್ತು ರೂಪಾಯಿ ಕೊಟ್ಟಿದ್ರಲ್ಲ ಒಂದೇ ರೌಂಡ್ನಾಗ, ಅದನ್ನು ಕೂಡ ನಿಮ್ಮಲ್ಲಿ ಬರ್ತದ. ಠೇವಣಿಗಳ ಪ್ರಮಾಣ ಎಷ್ಟಾಗ್ತದ? ನೂರ ಎಂಬತ್ತಾಗ್ತದ. ಬಟ್ ನಿಮ್ಮಲ್ಲಿ ಇರುವಂತ ರೊಕ್ಕ ಎಷ್ಟು? ಸೊ ಮೊದಲು ಮೀಸಲಿಟ್ಟಿದ್ದು ಇಪ್ಪತ್ತು ರೂಪಾಯಿ, ಹಿಂದಗಡಿ ಬಂದಿದ್ದು ಎಂಬತ್ತು ರೂಪಾಯಿ, ನಿಮ್ಮಲ್ಲಿ ತಿರೋದು ಏನಷ್ಟು? ನೂರೇ. ಬಟ್ ಠೇವಣಿಗಳ ಪ್ರಮಾಣ ಎಷ್ಟಾಯ್ತು ಅಂದ್ರ ಒಂದು ನೂರ ಎಂಬತ್ತಾಗ್ತದೆ ನಿಮ್ಮ ಹತ್ರ. ಸೊ ಅವಾಗ ನಾವೇನ್ ಮಾಡ್ತೀವಿ ಅಂದ್ರ ಒಂದು ನೂರ ಎಂಬತ್ತರ ಮೇಲೆ ಇಪ್ಪತ್ತು ಪರ್ಸೆಂಟ್ ತೆಗಿತೀವಿ, ಒಂದು ನೂರ ಎಂಬತ್ತರ ಮೇಲೆ ಇಪ್ಪತ್ತು ಪರ್ಸೆಂಟ್ ತೆಗಿತೀವಿ. ತೆಗೆದಾಗ ಏನಾಗ್ತದಂದ್ರ ನಮಗ ಮೂವತ್ತಾರು ರೂಪಾಯಿ ಬರ್ತದ. ನಾವೇನ್ ಮಾಡ್ಬೋದು ಇವಾಗ ಮೂವತ್ತಾರು ರೂಪಾಯಿಯನ್ನ ನಮ್ಮ ಹತ್ರ ಇಟ್ಕೊಂಡು ಅರವತ್ನಾಲ್ಕು ರೂಪಾಯಿಗಳನ್ನ ಸಾಲವಾಗಿ ನೀಡ್ತೀವಿ. ಈ ರೀತಿ ಮಾಡ್ತಾ ಮಾಡ್ತಾ ನಾವು ಏಳನೇ ಸುತ್ತಿಗೆ ಹೋದಾಗ ಏಳನೇ ಸುತ್ತಿಗೆ ಹೋದಾಗ ನೀವು ಲೆಕ್ಕ ಮಾಡ್ಕೋಬಹುದು, ಠೇವಣಿಗಳ ಪ್ರಮಾಣ ಐದುನೂರು ಆಗಿಬಿಡ್ತದ. ಐದ್ನೂರು ಆದಾಗ ರೊಕ್ಕ ಇರೋದೆಷ್ಟು ನಮ್ಮ ಹತ್ರ? ನೂರೇ ರೂಪಾಯಿ. ಬಟ್ ಐದುನೂರು ಆಗ್ತದ ಠೇವಣಿಗಳ ಪ್ರಮಾಣ ಆದಾಗ ಇದ್ರ ಮೇಲೆ ಇಪ್ಪತ್ತು ಪರ್ಸೆಂಟ್ ತೆಗೀರಿ, ಟ್ವೆಂಟಿ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿದಾಗ ಎಷ್ಟಾಗ್ತದ? ನೂರು ರೂಪಾಯಿ ಏನಾಗ್ತಂದ್ರ ಮೀಸಲು ಆಗ್ತದ. ರೊಕ್ಕ ಇರುವುದು ಎಷ್ಟು? ನೂರು ರೂಪಾಯಿ. ನೂರು ರೂಪಾಯಿನೂ ಮೀಸಲು ಆದಂತಹ ಸಂದರ್ಭದಲ್ಲಿ ನಾಲ್ಕುನೂರನ್ನ ನಾವೇನ್ ಮಾಡ್ತೀವಿ ಅಂದ್ರ ಸಾಲವಾಗಿ ನೀಡ್ತೀವಿ. ಇಲ್ಲಿ ಏನಾಗ್ತಂದ್ರ ಈ ಸುತ್ತ ಮುಗೀತದ. ಹಂಗಾಗಿ ನಮ್ಮ ಹತ್ರ ನೂರು ರೂಪಾಯಿ ಇದ್ದವಪ್ಪ ಅಂದ್ರ ನಾವ್ ಎಷ್ಟು ಸಾಲವನ್ನ ಕೊಡ್ಬೋದು ಅಂದ್ರ ಐದು ನೂರು ರೂಪಾಯಿವರೆಗೆ ಸಾಲವನ್ನ ಕೊಡಬಹುದು. ಯಾಕಂದ್ರ ರೊಕ್ಕ ಸಾಲ ತೊಗೊಂಡ್ರು ಕೂಡ ಏನಾಗ್ತಂದ್ರ ಅದು ನಮ್ಮಲ್ಲಿ ಯಾವುದೋ ಒಂದು ರೂಪದಲ್ಲಿ ಏನ್ ಮಾಡ್ತಂದ್ರ ನಮ್ಮ ಹತ್ರನೇ ಬರ್ತದ. ಹಂಗಾಗಿ ನಮ್ಮ ಹತ್ರ ನೂರು ರೂಪಾಯಿ ಇದ್ದಾಗ ನಾವೇನ್ ಮಾಡ್ಬೋದು ಅಂದ್ರ ನಾಲ್ಕುನೂರರಷ್ಟು ಸಾಲವನ್ನ ಕೊಡಬಹುದು, ಐದುನೂರರಷ್ಟು ಠೇವಣಿಗಳನ್ನ ನಾವು ಕಲೆಕ್ಟ್ ಮಾಡಬಹುದು. ಹಂಗಾಗಿ ಇದನ್ನ ಬ್ಯಾಲೆನ್ಸ್ ಶೀಟ್ ನಲ್ಲಿ ನೋಡಿದಾಗ ಮೀಸಲುಗಳ ನೂರು, ಸಾಲಗಳು ನಾಲ್ಕುನೂರು, ನೆಕ್ಸ್ಟ್ ಠೇವಣಿಗಳ ಪ್ರಮಾಣ ಐದುನೂರು ಅಂತೇಳಿ ನೋಡ್ತೀವಿ. ಇದನ್ನ ಎಕ್ಸ್ಪ್ಲನೇಷನ್ ನೋಡಿದಾಗ ನೋಡಿ, ಒಂದು ಆರ್ಥಿಕತೆಯಲ್ಲಿ ಒಂದೇ ಬ್ಯಾಂಕು ಇದೆ ಎಂದಾಗ ಆ ಬ್ಯಾಂಕಿನಲ್ಲಿ ನೂರು ರೂಪಾಯಿ ಇಟ್ಟಾಗ, ನೂರು ರೂಪಾಯಿ ಇದ್ದಾಗ ಇಪ್ಪತ್ತು ರೂಪಾಯಿಗಳನ್ನ ತನ್ನಲ್ಲಿ ಇಟ್ಕೊಂಡು ಎಂಬತ್ತು ರೂಪಾಯಿಯಾಗಿ ಸಾಲವನ್ನು ನೀಡುತ್ತದ. ನೋಡಿ, ಇಪ್ಪತ್ತು ರೂಪಾಯಿಯನ್ನ ತನ್ನಲ್ಲಿ ಇಟ್ಕೊಂಡು ಎಂಬತ್ತು ರೂಪಾಯಿ ಸಾಲವಾಗಿ ನೀಡ್ಯದ. ನೆಕ್ಸ್ಟ್ ನೆಕ್ಸ್ಟ್ ಕಂಡೀಷನ್ ಹೇಳದ್ನ ಹೇಳ್ತದ, ಸಾಲವನ್ನು ಬಸವರಾಜನಿಗೆ ನೀಡುತ್ತದೆ. ಎಂಬತ್ತು ರೂಪಾಯಿ ಸಾಲವನ್ನ ಎಂಬತ್ತು ರೂಪಾಯಿಯನ್ನ ಯಾರಿಗೆ ನೀಡುತ್ತದೆ ಅಂದ್ರೆ ಬಸು ನೀಡುತ್ತದೆ. ಬಸು ನೀಡಿದಾಗ ಅವ ಏನ್ ಮಾಡ್ತಾನಂದ್ರೆ ಮುಂದಿನ ಸುತ್ತಿನಲ್ಲಿ ಮುಂದಿನ ಸುತ್ತಿನಲ್ಲಿ ಆ ರೊಕ್ಕ ಯಾರಿಗೂ ಕೊಟ್ಟಿರ್ತಾನ. ಆ ಹಣ ಬಂದು ಏನಾಗ್ತಂದ್ರ ಹೊಳ್ಳಿ ಬ್ಯಾಂಕಿಗೆ ಬಂದು ಬಿಡ್ತದ ಸೆಕೆಂಡ್ ರೌಂಡಿಗೆ, ಹೌದಾ? ಸೊ ಆಗ್ಲೇ ಹೇಳ್ದಂಗೆ ಇಪ್ಪತ್ತೈದು ಕೆಜಿ ಬಂಗಾರವನ್ನ ನಾವು ರಾಮು ಕೊಟ್ಟಿರ್ತೀವಿ, ಬಟ್ ಅದನ್ನ ಏನ್ ಮಾಡ್ತಾನ ಲಕ್ಷ್ಮಣ ತಂದು ನಮ್ಮ ಹತ್ರ ಡಿಪಾಸಿಟ್ ಮಾಡ್ತಾನ. ಅದೇ ರೀತಿ ನಾವು ಬಸವರಾಜನಿಗೆ ಕೊಟ್ಟಂತ ಹಣವೂ ಕೂಡ ಏನಾಗ್ತಂದ್ರ ನಂಬಲ್ಲೇ ಬಂದು ಡಿಪಾಸಿಟ್ ಆದ. ಡಿಪಾಸಿಟ್ ಆದಾಗ ನಮ್ಮ ಠೇವಣಿಗಳ ಮೌಲ್ಯ ಹಂಡ್ರೆಡ್ ಪ್ಲಸ್ ಏಯ್ಟಿ ಆಗ್ತದೆ. ಸೊ ಹಂಗಾಗಿ ಒನ್ ಏಯ್ಟಿ ಆಗ್ತದೆ. ನಾವು ಒನ್ ಏಯ್ಟಿ ಮೇಲೆ ಏನ್ ಮಾಡ್ತೀವಿ, ಟ್ವೆಂಟಿ ಪರ್ಸೆಂಟ್ ತೆಗಿದೀವಿ, ಆವಾಗ ತರ್ಟಿ ಸಿಕ್ಸ್ ಬರ್ತದೆ ನಮಗೆ ಯಾವುದು ಮೀಸಲುಗಳ ಪ್ರಮಾಣ. ನಾವು ಅವಾಗ ಏನ್ ಮಾಡ್ಬೋದು ಅಂದ್ರ ಅರವತ್ನಾಲ್ಕು ರೂಪಾಯಿಯನ್ನ ಮತ್ತೆ ಸಾಲ ಕೊಡ್ಬೋದು. ನೀವು ಮತ್ತೆ ಕೂಡಿಸ್ಕೋತ ಕೂಡಿಸ್ಕೋತ ಮಾಡ್ಕೋತ ಹೋಗ್ಬೋದು. ನೆಕ್ಸ್ಟ್ ಒಂದೂರ ಎಂಬತ್ತಕ್ಕೆ, ಹೌದಾ? ನೀವು ಒಂದೂರ ಎಂಬತ್ತಕ್ಕೆ ಮತ್ತೆ ಕೂಡಿಸ್ಬೋದು. ಎಷ್ಟು? ಅರವತ್ನಾಲ್ಕು ಕೂಡಿಸಿ ಮತ್ತೆ ಇದ್ರ ಮೇಲೆ ಇಪ್ಪತ್ತು ಪರ್ಸೆಂಟ್ ತೆಗೆದು ಮತ್ತೊಂದೆರಡು ಸಾಲ ಕೊಡ್ಬೋದು, ಹೌದಾ? ಈ ರೀತಿ ಏನಾಗ್ತಂದ್ರ ಕಂಟಿನ್ಯೂ ಆಗ್ತಾ ಆಗ್ತಾ ಹೋಗ್ತದ. ನಾವು ಸೊ ನೆಕ್ಸ್ಟ್ ಇಲ್ಲಿ ಏನ್ ಹೇಳಿದಾರೆ ನೋಡ್ರಿ, ಒಂದೂರ ಎಂಬತ್ತು ಆಗುತ್ತದೆ. ಒಂದೂರ ಎಪ್ಪತ್ತರಲ್ಲಿ ಇಪ್ಪತ್ತು ಪರ್ಸೆಂಟ್ ಮೀಸಲು ಇಟ್ಟಾಗ ನಾವು ಅರವತ್ನಾಲ್ಕು ರೂಪಾಯಿಯನ್ನ ಸಾಲವಾಗಿ ಕೊಡಬಹುದು. ನೆಕ್ಸ್ಟ್ ಈ ರೀತಿಯಾಗಿ ಅರವತ್ನಾಲ್ಕು ರೂಪಾಯಿಗಳನ್ನ ಹರ್ಷಿತಾಳಿಗೆ ಸಾಲವಾಗಿ ಕೊಟ್ಟಾಗ ಹರ್ಷಿತಾಳ ಏನ್ ಮಾಡ್ತಾಳ ಅಂದ್ರೆ ಆ ಹಣವನ್ನ ಸಿಂಚನ ಎನ್ನುವಂತ ಹುಡುಗಿಗೆ ನೀಡ್ತಾಳ. ನೀಡಿದಾಗ ಠೇವಣಿಗಳ ಮೊತ್ತ ಮೂರನೇ ಸುತ್ತಿಗೆ ಏನಾಗ್ತದೆ ನೋಡ್ರಿ, ಠೇವಣಿಗಳ ಮೊತ್ತ ಇಲ್ಲಿ ಬಾಳ ಇದು ಹೋಗ್ಯದ, ಎರಡ್ನೂರ ಇಪ್ಪತ್ತ ನಾಲ್ಕು ರೂಪಾಯಿ ಆಗ್ತದೆ. ಠೇವಣಿಗಳ ಮೊತ್ತ ಎಷ್ಟಾಗ್ತದೆ? ಎರಡ್ನೂರ ನಲವತ್ನಾಲ್ಕು ಆಗ್ತದೆ, ಸಾರಿ, ಹೌದಾ? ಎರಡ್ನೂರ ನಲವತ್ತ ನಾಲ್ಕು ಆಗ್ತದೆ. ಇದ್ರ ಮೇಲೆ ಟ್ವೆಂಟಿ ಪರ್ಸೆಂಟ್, ಎರಡ್ನೂರ ನಲವತ್ನಾಲ್ಕರ ಮೇಲೆ ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಟ್ವೆಂಟಿ ಡಿವೈಡೆಡ್ ಬೈ ಹಂಡ್ರೆಡ್ ಅಂತೇಳಿ ಅಂದಾಗ ಇಲ್ಲಿ ಏನಾಗ್ತದ ನಮಗ ನಲವತ್ತೆಂಟು ರೂಪಾಯಿ ಏನಾಗ್ತದ ಮೀಸಲಾಗ್ತದ. ನಲವತ್ತೆಂಟು ರೂಪಾಯಿ ಏನಾಗ್ತಂದ್ರ ಇಲ್ಲಿ ಮೀಸಲಾಗ್ತು. ಹಂಗಂದ್ರ ಮೂರನೇ ಸುತ್ತಾಗ ನಲವತ್ತೆಂಟು ರೂಪಾಯಿ ಮೀಸಲಾಯ್ತು. ನಾವು ಎಷ್ಟು ಸಾಲ ಕೊಡ್ಬೋದು? ಐವತ್ತೆರಡು ಸಾವಿರ ರೂಪಾಯಿ, ಐವತ್ತೆರಡು ರೂಪಾಯಿ ಸಾಲವಾಗಿ ಕೊಡ್ಬೋದು. ಹೀಗೆ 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 ಮಾಡ್ತಾ ಮಾಡ್ತಾ ನಾವು ಅಂತಿಮ ಸುತ್ತಿಗೆ ಬಂದಾಗ ಠೇವಣಿಗಳ ಪ್ರಮಾಣ ಐದ್ನೂರು ಆಗ್ತದ. ಸೊ ಮೀಸಲುಗಳ ಪ್ರಮಾಣ ನೂರು ಆಗ್ತದ. ನೆಕ್ಸ್ಟ್ ಕೊನೆಯಲ್ಲಿ ನಾಲ್ಕುನೂರು ಸಾಲವಾಗ್ತದ ಅಂತೇಳಿ ನೋಡ್ಬೋದು. ನೀವು ಒಟ್ಟು ಬರೀಲಿಕ್ಕೆ ಹೋಗ್ಬೇಡ್ರಿ, ಒಟ್ಟು ಮತ್ತೆ ಬ ಇದು ಚಾಟ್ ಹಾಕೋತ ಹೋಗಿರಿ, ಮತ್ತೆ ಎಕ್ಸಾಮ್ದಾಗ ಕಲಾಸ ಆಗ್ತೀರಿ ನೀವು. ಒಂದೇದೊಂದು ಬರ್ರಿ, ನೂರು ರೂಪಾಯಿದಾಗ ಇಪ್ಪತ್ತು ರೂಪಾಯಿ ಇಡ್ತೀವಿ, ಎಂಬತ್ತು ರೂಪಾಯಿ ಸಾಲ ಕೊಡ್ತೀವಿ. ಹೊಳ್ಳಿ ಎಂಬತ್ತು ರೂಪಾಯಿ ಇಲ್ಲಿಗೆ ಬರ್ತಾವ, ಅವು ನೂರ ಎಂಬತ್ತು ಆಗ್ತಾವ. ನೂರ ಎಂಬತ್ತಕ್ಕೆ ಮೂವತ್ತಾರು ಪರ್ಸೆಂಟ್, ಮೂವತ್ತಾರು ಅಂದ್ರೆ ಟ್ವೆಂಟಿ ಪರ್ಸೆಂಟ್ ತೆಗಿತೀವಿ, ಅರವತ್ನಾಲ್ಕು ಕೊಡ್ತೀವಿ. ಹಿಂಗೆ ಕೊನೆಗೆ ಹೋದಾಗ ಐದ್ನೂರು ಆಗ್ತದ. ಐದ್ನೂರು ಆದಾಗ ನೂರು ಇಡ್ತೀವಿ, ನಾಲ್ಕುನೂರನ್ನ ಏನ್ ಮಾಡ್ತೀವಿ ಅಂದ್ರೆ ಸಾಲವಾಗಿ ನೀಡ್ತೀವಿ ಅಂತೇಳಿ ಬರೆದಾಗ ನಿಮಗೇನಾಗ್ತಂದ್ರ ಸಂಪೂರ್ಣವಾಗಿ ಅರ್ಥ ಆಗ್ತದ. ಈ ಪ್ರಕ್ರಿಯೆಯಲ್ಲಿ ಅಗತ್ಯ ಇರುವ ಮೀಸಲುಗಳು ಮತ್ತು ನೂರು ರೂಪಾಯಿ ಆಗುವವರೆಗೆ ಪುನರಾವರ್ತನೆಗೊಳ್ಳುತ್ತದೆ. ಒಟ್ಟು ಠೇವಣಿಯು ಐದ್ನೂರು ಯಾವಾಗ ತಲುಪುತ್ತದೆಯೋ ಆಗ ಮೀಸಲು ಪ್ರಮಾಣ ನೂರು ಆಗುತ್ತದೆ. ಇಲ್ಲಿವರೆಗೆ ನಾವು ಏನ್ ಮಾಡ್ಬೋದು ಅಂದ್ರ ಸಾಲವನ್ನು ನೀಡಬಹುದು ಅಂತೇಳಿ ನಾವು ನೋಡ್ತೀವಿ. ಇಲ್ಲಿಗೆ ಏನಾಗ್ತದಪ್ಪ ಅಂದ್ರ ಮೀಸಲುಗಳ ಅಗತ್ಯ ಅಂದ್ರ ಆ ಇಪ್ಪತ್ತು ರೂಪಾಯಿ ಬ್ಯಾಂಕ್ ಇಟ್ಕೊಳ್ಳೋದ್ರಿಂದ ಏನಾಗ್ತಂದ್ರ ಸಾಲ ನೀಡ್ಲಕ್ಕ ಸಮಸ್ಯೆ ಆಗ್ತದ ಅಂತೇಳಿ ನಮಗ ಹಂಡ್ರೆಡ್ ಪರ್ಸೆಂಟ್ ತಿಳಿದು ಬರುತ್ತದೆ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸೋಣ. Thank you so much. Jai Hind.